ಸಿದ್ದರ ಬೆಟ್ಟ ಅಂತ ಏನಕ್ಕೆ ಬಂತು ಈ ಬೆಟ್ಟಕ್ಕೆ ಹೆಸರು?
ನಿಂಗೆ ಅರ್ಥ ಆಗಲ್ಲ, ಇನ್ನು ಚಿಕ್ಕ ಹುಡುಗ.
ಇಲ್ಲಿ
ಯಪ್ಪ. ಓ ಇದು ಯಪ್ಪ.
ಹೇಳಿ, ನಾನೇ ಬರ್ತೀನಿ.
ಹ?
ಹೆಂಗಿನ್ ಹೆಂಗಿನ್ ಬಾಯ್ ನಾನು ಮೊದ್ಲು
ಗುರು
ಅಂತದೆ.
ಎದ್ಬಾರಲೇ. ನೀರು ಮುನ್ನೂರ ಅರವತ್ತೈದು ದಿನನೂ ಇರುತ್ತೆ ಇಲ್ಲಿ ನೀರು. ಆಕ್ಚುಲಿ ಫುಲ್ ನೈಟ್ ಜಾಗರಣೆ ಇರುತ್ತೆ ಇಲ್ಲಿ, ಪ್ರತಿ ವರ್ಷ ಮಾಡ್ತಾರೆ ಇಲ್ಲಿ. ಶಿವರಾತ್ರಿ ದಿನ ಮಾತ್ರ ನೈಟ್ ಬೆಟ್ಟ ಹತ್ತಕ್ಕೆ ಬಿಡೋದು, ಬೇರೆ ದಿನ ಎಲ್ಲ ನೈಟ್ ಅಲೋ ಇಲ್ಲ ಇಲ್ಲಿ.
ಸಾಕಾಯ್ತಪ್ಪ.
ಸುಸ್ತಾಗ್ತಾ ಇದೆ ಅಂತವನಲ್ಲ ಗುರುನು.
ಯಾಕೆ ಗುರು ಇಷ್ಟು ಬೇಗ?
ಅವ್ನ ಕಿವಿಲಿರೋ ಹೂವನೇ ಚಂದ.
ಅವನೇ ಬಸ್ ಕೊಡ್ತಾ.
ಬನ್ನಿ ಹತ್ತನ. ಹೇಯ್ ನಡ್ರಿ ಗುರ, ನಾಲ್ಕು ಮೆಟ್ಲು ಹತ್ತಿಲ್ಲ ಅವಲೇ ಸುಸ್ತಾಯ್ತು ಅಂತಿರಲ್ಲ. ಈ ನನ್ನ ಮಗ ದೊಡ್ಡದಾಗಿ ಹೇಳ್ತಿದ್ದ, ಮದ್ ಮದ್ಗಿರಿ ಬೆಟ್ಟ ಹತ್ತಿದ್ದೀನಿ, ಶಿವಗಂಗೆ ಬೆಟ್ಟ ಹತ್ತಿದ್ದೀನಿ, ನನ್ಗೆ ಯಾವ ಲೆಕ್ಕ ಅಂತಿದ್ದ.
ಏ ಅಲ್ಲಿ ಕೂತ್ಕೊಂಡ್ರೆ ಸ್ವಲ್ಪ ಹೊತ್ತು.
ಈಗ ನೋಡಿದ್ರೆ ಇನ್ನೂ ಹತ್ತು ಹೆಜ್ಜೆ ಬಂದಿಲ್ಲ, ಅವಲೇ ಸುಸ್ತಾಗ್ತೈತೆ ಅಂತ ಕೂತ್ಕೊತವನೆ.
ಕೂತ್ಕೊಂಡ್ರ
ಏ ಬಾರಲೇ, ಬಾರ ಕಾಂತ.
ಕೂತ್ಕೊಳ್ಳೋಣ ಇಲ್ಲ.
ಯಪ್ಪ. ಏ ಬರಲೇ.
ಹೇಳಿ, ನಾನೇ ಬರ್ತೀನಿ.
ಹಾ
ಹೆಂಗಿನ್ ಹೆಂಗಿನ್ ಬಾಯ್ ನಾನು ಮೊದ್ಲು.
ಗುರು ಅದೇನು ಗುರು ಎನರ್ಜಿ ಏನೋ ತಗೊಂತಿದ್ಯಲ್ಲ, ಇವಾಗಲೇ ಹಿಂಗೆ ಅಂತಿದ್ಯಲ್ಲ ಕಾಂತ, ಇನ್ನೇನಾರ ನಿನ್ನ ಮಧ್ಯಾಹ್ನ ಟೈಮ್ ಬಿಸಿಲಲ್ಲಿ ಹಚ್ಚಿರ ಹೆಂಗೆ ಕತೆ ನಿಂದು? ಈಗಲೇ ಈ ರೇಂಜ್ ಸೆಕೆಂಡ್ ಇಯರ್ ಸುರಿದಾಗ ಅಣ್ಣಂಗೆ ಏನು ಈ ರೇಂಜ್ ಸೆಕೆಂಡ್ ಸೆಕೆಂಡ್ ಇಯರ್ ಸುರಿಸಿದ್ಯಲ್ಲ ಕಾಂತ. ಹಾಂ ಅಲ್ಲಿ ಹೆಂಗೆ ಕತೆ ಮತ್ತೆ?
ಏ ಅಲ್ಲೆಲ್ಲ ಬಿಡ್ಗುರು.
ಹಾಂ
ಐದು ನಿಮಿಷ ಅವೇನಾ?
ಏ ನಾನು ಹೇಳ್ತಿರೋದು ಇನ್ನು ಮೇಲಕ್ಕೆ ಹೋಗ ಹೋದಾಗ ನೀನೇನು ಅನ್ಕಂಡೆ?
ತಿನ್ನಪ್ಪ, ಈಗ ಎಂತ ಮಾತಾಡ್ತೀಯ? ದೇವಸ್ಥಾನ ಪ್ರಸಾದ ತಿಂದಿದ್ಯಾ?
ಹತ್ತ ಹತ್ತ ಹುಲಿ ಹತ್ತತಿ ಹತ್ತಮ್ಮ.
ಹುಲಿ ಹುಲಿ ಹುಲಿ
ಆ ಹುಲಿ ಅಂತವನೇ ಯಪ್ಪ.
ತಳ್ಳು ಬಿಡ್ತೀನಿ.
ಮಾತಾಡ್ಬೇಡ ಹತ್ತು ಗುರು.
ಬರ ಬಾರ ಚಿಕ್ಕರ್ಲೆ ದೇವಸ್ಥಾನಕ್ಕೆ ಒಳ್ಳೆ ಮಾಡ್ಬಿಡ್ತಾ ಬಾರ ನೀನು. ಬಾರಪ್ಪ ಬಾರಯ್ಯ. ಯಾಕ ಇನ್ಲೆಟ್ ಆಗ್ತೀಯಾ?
ಹತ್ತಲೇ.
ನಾನೇನ್ ಮಾಡಲ್ಲ ಬಾರೋ, ನಿಮ್ಮನ್ನೆಲ್ಲ ನೀವು ಒತ್ತಲ್ಲ ಅಂತ ನಿಮ್ಮನ್ನ ಇದ್ ಮಾಡ್ತೇವೆ ಬಾರೋ.
ಕಾಂತ ಸಿದ್ದು ಓಕೆ ಓಕೆ.
ನೋಡ್ರಿ
ಮಸಾಲೆ ಮಂಜು ಅವನು.
ಮ- ಮಸಾಲೆ ಮಂಜು.
ಇವ್ರು ಇಂಪಾರ್ಟೆಂಟ್ ರೀ, ನಮ್ ವೆರಿ ವೆರಿ ಬಿಗ್ ಇಂಪಾರ್ಟೆಂಟ್ ಇವ್ರು ಹಿರಿಯವರು ಅಂತ ಮುಖ ನೋಡ್ಕೊಬಿಡಿ, ಅವ್ವ ನೋಡಿ, ಇವರು ಅಪ್ಪಟ ದೇವ್ರ ಭಕ್ತರು, ಸಿದ್ದಪ್ಪನ ದೇವ್ರ ಭಕ್ತರು ಇವರು. ಒಂದೇ ಇದ್ರಲ್ಲಿ ಹೊತ್ತು ಬಿಡ್ತೀನಿ ಅಂತ ಬಂದ್ರು. ಇಲ್ಲಿ ಇನ್ನು ಅರ್ಧ ಬಂದಿಲ್ಲ, ಅವಲೇ ಮೂರು ಸರಿ ಕುತ್ಕೊಂಡಿದ್ದಾರೆ. ಆಗಲ್ಲ ಆಗಲ್ಲ ಅಂತ. ಅದಕ್ಕೆ ನೋಡಿ ಈ ತರ ಹೊಟ್ಟೆ ಬೆಳೆಸಬಾರ್ದು ಅನ್ನೋದು ಇದೇ ಕಾರಣಕ್ಕೆ. ಅದೇ
ಹಾ ಹೌದು, ಹಾ ಬಾರಲೇ ಕಾಂತ.
ಸಿದ್ದಪ್ಪ ನನಗೆ ಬೇಕಿರೋ ಸಿದ್ದಪ್ಪ.
ಒಂದೊಂದು ಹಂಗೆ ತಗೊಂಡಾಕ್ರಿ ಅವನ್ನ ಕೈಯಾಗ ಹಿಡ್ಕೊಂಡು.
ನೋಡಲ್ಲ ಕಾಂತ, ವಾಂಟಿ ಏನೋ ಹೇಳ್ತವ್ರೆ.
ಇದು ಈ ಚೀಲಗಳ
ಎದ್ ಬಾರಲೇ,
ಅರ್ಕೆನ ತಳಗೊಂದು ಬ್ರೆಡ್
ಬಾರ ಕಾಂತ,
ಓಪನ್ ನನ್ ಗಡ್ಡಿ ನಮ್ಮನ್ನ ಹಂಗನ್ಸಕ್ ಬಂದ ನೀವು.
ಸೀತಾಫಲ ನೆನ್ಸ್ಕೊಂಡು ಹೋಗಪ್ಪ.
ಬಾರೋ, ಅಲ್ಲೊಂದ್ ಮೂಟೆ ಪುರಿ ಕೊಡಿಸ್ತೀನಿ ಬಾರೋ.
ಬಾ ಬಾರ ಕಾಂತ. ಆ ಅಜ್ಜಿ ಅಷ್ಟೇ ಹೇಳಿದ್ರು ಅವ್ನ್ ಬರಕ್ ಮನ್ಸೇ ಇಲ್ಲ ಅಣ್ಣಂಗೆ. ಬಾರಲೇ,
ದೇವಸ್ಥಾನ ಏನು ಬಿಡ
ಏನೋ ದೇವಸ್ಥಾನದ ಬಂದೇನೋ ಮಾತಾಡ್ತಿಲ್ಲ ಹುಲ್ಯ.
ಅಣ್ಣ ಅಣ್ಣ ಭಾರ ಹೊತ್ಕೊಂಡ್ಬಿಟ್ರು ಅಲ್ಲಿಂದ.
ನೀನಪ್ಪ ನನ್ನಂತ ಎರಡು ಹೊತ್ಕೊಬತ್ತಿದ್ದೆ,
ಬೋರ್ಡ್
ಯಪ್ಪ
ಕೈ ಕೈ ಕೈ
ನಾನು ಈ ಸಲ ಅರ್ಕೆ ಹೊತ್ಕೊಂತೀನಪ್ಪ, ನವೀನ ನನ್ನ ಹೊತ್ಕೊಂಡ್ ಬೇಕು ಐಟಮ್ ಜಾಸ್ತಿ ನೋಡ್ತಾನೆ.
ಸರಿಯಾಗಿ ಹೇಳ್ದ. ಏನಂತ ನನ್ ಲಾಗಲ್ಲ ಆಕ್ಚುಲಿ. ಇವನ್ ನೋಡಿರ್ತೀರ, ನವೀನ್ ಅಣ್ಣ ನೋಡಿರ್ತೀರ, ಇವನು ಹೊಸ್ಬ, ಇವನು ಅಳ್ಬ,
ಅವ್ನು ಅಷ್ಟೇ ಆಕ್ಚುಲಿ ಹೇಳ್ಬೇಕಾದ್ರೆ
ಹೊಸಬ ಅಲ್ಲ ಅಳವಾನೆ ಅವನು, ಬಟ್ ನಮ್ಮನ್ ಜಾಸ್ತಿ ಹೊಸಬ.
ಇವನು ಅಳ್ಬ, ಅಲ್ಲಿರೋರು ಎಲ್ಲರೂ ಅಳಬ್ರೆ. ಯಾರು ಮಸಾಲೆ ಮಂಜು?
ಹೆವಿ ಜಾಸ್ತಿ. ನಿಂಗ ಅರ್ಥ ಆಗಲ್ಲ, ಇನ್ನು ಚಿಕ್ಕ ಹುಡುಗ.
ಇಲ್ಲಿ ಸಣ್ಣ ಮಾತೇ ಅವರಪ್ಪ ಅವರಪ್ಪ.
ನಾನು ಆಕ್ಚುಲಿ ಕ್ಯಾಮ್ರಾ ತಗೊಂಬಂದಿದ್ದೀನಿ ವಿಡಿಯೋ ಮಾಡೋಣ ಅಂತ, ಬಟ್ ಗೋಪುರದಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ.
ಬೆಳ್ಳಗ್ ಬಂದಿಲ್ಲ ಅನ್ಕ ಮೊಬೈಲ್ ಜಾರ ಕಿತ್ತೇಸ್ತೀನಿ ಲೌಡ್ ಹತ್ರ.
ಏನು ಇದ್ರಾಗೆ ಬೆಳ್ಳಗೆ ಬತ್ತೀಯೋ, ಕ್ಯಾಮ್ರಾದಲ್ಲಿ ಬೆಳ್ಳಗೆ ಬರಲ್ಲ ನೀನು.
ಅದಕ್ಕೆ ಕ್ಯಾಮ್ರಾದಾಗ ಮಾಡೋ ಅಂತ ಹೇಳ್ತಾ ಇದ್ದೀನಿ ಅವ ನೀನು. ಸರಿ ಸರಿ ಓಕೆ.
ಇದ್ರ ನಾವು ನಾಲ್ಕೇ ಜನ ಹತ್ತಿದ್ದು, ನಾನು, ನವೀನ್ ಅಣ್ಣ,
ನಾನು
ಕಾಂತ ಇವತ್ತು ಇವತ್ತಿಲ್ಲ ಅಂದ್ರೆ ಯಾವತ್ತು ಹತ್ತಲ್ಲ ಗುರು, ಇವತ್ತು ಹತ್ತಿಲ್ಲ ಅಂದ್ರೆ.
ಸಿದ್ದರಾಮು ಮತ್ತೆ ಇನ್ನೊಬ್ರು ನಮ್ಮ ಮೇಷ್ಟ್ರು.
ನಾನು ಹತ್ತಿರ್ಲಿಲ್ಲ ಅಂತ ಹೇಳು.
ನೀನೆಲ್ಲ ನನ್ನ ಮಗ ಬಂದು ಬಂದು ಕೆಳಗಡೆ ತಿನ್ಕೊಂಡು ಓಡೋಗ್ಬಿಟ್ಟಲ್ಲ, ಹತ್ತಕ್ಕಾಗಲ್ಲ ಅಂತ.
ಇಲ್ಲ ಬಿಡೈತಿ ಹಾಕ್ಬೇಡ.
ಅವತ್ತು ಒಬ್ಬಟ್ಟು ಕೊಟ್ಟಿದ್ರು ಗುರು, ಇವತ್ತು ಬರೀ ಉಪ್ಪಿಟ್ಟು ಅಷ್ಟೇ.
ಸೊ ಫೈನಲಿ ಬೆಟ್ಟದ ಮೇಲೆ ಬಂದ್ವಿ. ಎಲ್ಲ ಬಂದರು. ಪೂಜೆ ಮಾಡಿಸ್ತೀಯಾ? ಪೂಜೆ ಸಾಮಾನು ತಗೋ ಮತ್ತೆ. ಹಾಂ, ಒಳಗಡೆ ಹೋದ್ರೆ ಎಷ್ಟು ತಣ್ಣಗಿರುತ್ತೆ ಅಂದರೆ, ಲೈಟ್ ಹಾಕು ಚಂದ್ರ, ಲೈಟ್ ಹಾಕು, ಲೈಟ್ ಹಾಕು. ಎಂಥ ನೆಕ್ಸ್ಟ್ ಲೆವೆಲ್ ಸೆಕೆ ಇದ್ರು ಇಲ್ಲಿ ಬಂದರೆ ಎಲ್ಲ ಫುಲ್ಲು ತಣ್ಣಗಾಗೋಯ್ತದೆ. ಬನ್ನಿ, ದೇವ್ರ ದರ್ಶನ ಮಾಡಿಸ್ತೀನಿ.
Govinda. So next level cold ಆಗಿದೆ ಇಲ್ಲಿ.
ಕುಡಿ ನೀರು. ಮೊಬೈಲ್ ಆಫ್ ಮಾಡಿ.
ಲೈಟ್ ಹಾಕು ಚಂದ್ರ.
ಬಕ್ಷ ಬಕ್ಷಣ ಇನ್ನ
ಸಣ್ಣ ಫುಲ್ ಕೋಲ್ಡ್ ಅವೆ.
ಬರ್ರಿ.
ಆ್ಯಕ್ಚುಲಿ ನೀರೇ ಖಾಲಿ ಆಗಲ್ಲ ಇಲ್ಲಿ. ಎಂಥ ಬೇಸಿಗೆ ಬಂದರೂ ನೀರು ಮುನ್ನೂರ ಅರವತ್ತೈದು ದಿನವೂ ಇರುತ್ತೆ ಇಲ್ಲಿ ನೀರು. ಮಳೆ ಬಂದರೆ ಇನ್ನೂ ಇಲ್ಲೆಲ್ಲ ಫುಲ್ ನೀರು ನಿಂತ್ಕೊಂಡ್ಬಿಡುತ್ತೆ ಆ್ಯಕ್ಚುಲಿ. ಶಿವರಾತ್ರಿ ದಿನ ಮಾತ್ರ ನೈಟ್ ಫುಲ್ ತೆಗ್ದಿರ್ತೀರಾ?
ಶಿವರಾತ್ರಿ ದಿನ ಮಾತ್ರ ನೈಟ್ ಪೂರ್ತಿ ಪೂಜೆ ಇರುತ್ತೆ.
ಹಾಂ ಹಾಂ ಎವ್ರಿ ಮಂಡೇ ಇರಲ್ಲ? ಅದೇ ಮಂಡೇ ಇರುತ್ತೆ, ನೈಟ್ ಇರಲ್ಲ.
ಪ್ರತಿದಿನ ಇರುತ್ತೆ, ನೈಟ್ ಇರಲ್ಲ.
ಸಂಜೆ ಎಷ್ಟು ಗಂಟೆ ಕ್ಲೋಸ್ ಮಾಡ್ತಾರೆ?
ಭಾನುವಾರ ಸೋಮವಾರ ಆರು ಗಂಟೆ, ಬೆಳಗ್ಗಿಂದ ಎಂಟರಿಂದ ನಾಲ್ಕೂವರೆ.
ನೋಡ್ರಾ?
ಆ್ಯಕ್ಚುಲಿ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಈ ನೀರು ಹಾಕೊಂಡ್ಬಿಟ್ರೆ ಹೆವಿ ಕೋಲ್ಡ್ ಇರುತ್ತೆ. ವಿನಿ, ಒಂದೆರಡು ನೀರು ಹಾಕ್ಬನ್ನಿ. ಏನು ಕೋಲ್ಡ್ ಅವೆ ಇವರು ನೀರು. ಕುಡಿಬೇಡ ಚಂದ್ರ, ಕುಡಿತಿದ್ಯಾ? ಕುಡಿ ಕುಡಿ, ಏನಾಗಲ್ಲ. ದರ್ಶನ ಮುಗಿಸ್ಕೊಂಡು ಹೋಗ್ತಿದ್ದೀವಿ. ಹುಷಾರು, ತಡೆಯುತ್ತ ಮೇಲೆ. ಹೌದು, ಹೆಂಗಾಯ್ತು ಹುಲಿ? ರೆಡಿಯಲ್ಲಿ ಕಾಲ ನೀರು ಹಾಸ್ಕೊಂಡ ಮದುವೆ.
ಹೇಳು, ಒತ್ತಿ ಒತ್ತಿ ಹೇಳು, ಸ್ವಲ್ಪ ಕೇಳಿಸ್ಕೊಳ್ಳಿ ಅವರು. ನಾವಿಬ್ರು, ನಾನು ನವೀನ್ ಇಬ್ಬರೇ ವಹಿಸ್ಕೊಂಡಿದ್ದೆ, ಯಾರು ವಹಿಸ್ಕೊಂಡಿಲ್ಲ ಅಂತ.
ಯಾರು ವಹಿಸ್ಕೊಂಡಿಲ್ಲ. ಒಳ್ಳೇದಾಗಲಿ ನಿಮ್ಮಿಬ್ರಿಗೆ, ದೇವರು ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ, ಐಶ್ವರ್ಯ ಐಶ್ವರ್ಯನೂ ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಬೇಡ್ಕೋತೀನಿ ಹುಲಿ.
ಐಶ್ವರ್ಯ ಬಿಟ್ಟೆ.
ನೀವು ನೂರು ಕಾಲ ಚೆನ್ನಾಗಿ ಬಾಳ್ರಿ, ಬದುಕ್ರಿ.
ಕಾಯಿ ರೇಟ್ ಹೆಚ್ಚಾಗಿ ಕಾಯಿ ರೇಟ್
ಏ ಬಾಳೆಹಣ್ಣು ಕೊಡ್ರಲ್ಲ, ಕೊಡ್ರೋ.
ಅವನ್ ಏನ ಬಂದೈತ ಮುಚ್ಕೊಂಡೈತ ಅವ್ನ್ ಏನ ಬರೇ.
ಶರಣಂಬೆ ಸಿದ್ದೇಶನೇ, ಶಿವನೇ ನಮಿಸುವೆವು ಜಗದೀಶನೇ, ಮುಡಿದಿರುವೆ.
ನಂಬೆ ಸಿದ್ದೇಶನೇ ಶಿವನೇ, ನಮಿಸುವೆವು ಜಗದೀಶನೇ ಶಿವನೇ. ಮಾಡಿದ ಭಕ್ತರ ಕಾಪಾಡೋ ತಂದೆ, ಶರಣಂಬೆ ಸಿದ್ದೇಶನೇ ಶಿವ.
ತಿನ್ನ ಕುಟ್ಟ, ಏನಾಗಲ್ಲ ಕಾಂತ.
ಬಾರೋ.
ಥೂ, ನನ್ನ ಮಗನೇ, ದೇವಸ್ಥಾನದಾಗ ಎಂತ ಮಾತಾಡೋದು ನೀನಲ್ಲಿ.
ಏನ್ ನಾನು ಏನಂದ ಮಾತಾಡ್ತಾರ
ಚೆನ್ನಾಗಿ ತೆಗ್ದಿದ್ದೆ ಗುರು, ಚೆನ್ನಾಗಿ ತೆಗ್ದ್ಯಾ ಫೋಟೋ?
ಕಾಯಿ ತಗೊಂಡೆ. ಇಲ್ಲ ನೋಡ ನವೀನ್, ಕೇಳಿಸ್ಕೊಳ್ಳಿ ನವೀನ್. ನೋಡಿ, ಕಾಯಿ ತಗೊಂಡೆ ಇದ್ರಾಗೆ ಕುಡ್ತೀನಿ ಅಂತ ಅಂದ. ನಾನ್ ಕುಡ್ತೀನಿ ತಿನ್ನೋಣ ಅಂತಂದೆ. ಹ್ಞೂ ಕುಟ್ಟ ಕುಟ್ಟ ಅಂದ. ನಾನು ಕುಡ್ತೀನಿ.
ದೇವ್ ಫೈನಲಿ ದರ್ಶನ ಮುಗಿಸ್ಕೊಂಡು ಬೆಟ್ಟ ಹತ್ತಿ ಇಳಿತಿದೀವಿ. ಆಯ್ತಪ್ಪ, ಏನಂತೀಯಪ್ಪ ಹೇಳಪ್ಪ ನೀನೆ.
ಬೆಟ್ಟ ಇಳಿತಾ ಇದೀವಿ, ಚೆನ್ನಾಗಿ ಇಳಿಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಹಾ, ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊ, ಎಲ್ಲೂ ಕುತ್ಕೊಂಬ ಕುತ್ಕೊಂಬಾರ್ದು ಅಂತ.
ಈಗ ಕೂತ್ಕೊಳ್ಳಲ್ಲ.
ಸೊ ಇಲ್ಲಿ ನೈಟ್ ಎಲ್ಲ ಇರುತ್ತೆ.
ಚಿರುಮುರಿ ತಿಂತೀರ ಯಾರನ?
ಚಿರ್ಮುರಿ ತಿಂತೀರಾ?
ಏನ ಚಿರುಮುರಿನ ಏನು?
ಬೋಂಡ ಗಿಂಡ ಇರ್ಬೇಕು ಮೋಸ್ಟ್ಲಿ. ಚಿರ್ಮುರಿನೂ ಇದೆ, ಬೋಂಡ ಇದೆ.
ನಾನು ಕರೆ ತಿನ್ಕೊಬತ್ತೀನಿ, ಹೋಗ್ತಾರೆ.
ಸೊ ಎಲ್ಲ ದರ್ಶನ ಆಯ್ತು, ಬನ್ನಿ ಇಳಿಯೋಣ. ಕಾಂತ, ಏನೋ ಐತೆ ನೋಡೋ, ಚಿರ್ಮುರಿ ಏನೋ ಇದ್ದಂಗೈತೆ.
ತಗೊಂತೀನಿ, ಇಟ್ಕೋ.
ತಾಂತ್ಯ ಅಂತಾನೆ. ಹಾ, ಏನ್ರಿ ಇದು?
ಲಾಸ್ಟ್ ಹೇಳ್ತಾ ಇದೀನಿ ಮಗನೇ, ಊಟ ಹಾಕ್ಬಿಡ್ತೀನಿ.
ಹಾ,
ಹೌದು ಹುಲಿ ಅಂತಾನೆ.
ಹೌದು
ಗ್ರೂಪಲ್ಲಿ ಏನ್ ಗುರು ಆಡಿಸ್ಕಂದನಲ್ಲ ಗುರು ನಿನ್ನ.
ಅಲ್ಲಿ ತೆಂಗಿನಕಾಯಿ ಒಡ ಕೊಟ್ಟವ್ರ, ಇಲ್ಲ ನೀವು ಬುಲ್ಡೆ ಕೊಡಾಕ್ತಿದ್ದೆ ತೆಂಗಿನಕಾಯಿ.
ಹಾ, ರೆಸ್ಪೆಕ್ಟ್ ಇಲ್ವಲ್ಲ ಗುರು. ಅಲ್ಲೋಡು.
ಕಾಂತ ಕಾಂತ ಬೇಡ, ಕೆಣಕ್ತಾ ಇದೀಯಾ, ಕೆಣಕ್ತಾ ಇದೀಯಾ ನನ್ನ, ಬೇಡ.
ಕೆಳಗಡೆ ಬಂದ್ವಿ ದರ್ಶನ ಮುಗಿಸ್ಕೊಂಡು. ಹಂಗಿತ್ತಪ್ಪ ಹುಲಿ ಎಕ್ಸ್ಪೀರಿಯನ್ಸು?
ಸಿದ್ದೇಶ್ವರ ಇವತ್ತು ನಮ್ಮನ್ನ ಕಾಪಾಡ್ತಾನ್ರಿ.
ಸೂಪರ್ ಆಗಿತ್ತು ಗುರು ಎಕ್ಸ್ಪೀರಿಯನ್ಸ್.
ಹೌದಾ? ಎಲ್ರಿಗೂ ಒಳ್ಳೇದಾಗ್ಲಿ. ಸೊ ಅಷ್ಟೇ ವಿಡಿಯೋಗೆ ನಾವಂತೂ ಸಖತ್ ಎಂಜಾಯ್ ಮಾಡ್ಕೊಂಡು ಫನ್ ಮಾಡ್ಕೊಂಡು ಬೆಟ್ಟ ಹತ್ತಿ ಇಳಿದ್ವಿ. ಸೊ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್ ಬಾಯ್.